ನಮಸ್ಕಾರ ರೈತ ಮಿತ್ರರೇ. ಸೊ ಇವತ್ತು ನಾನು ಅರೇಕಾಲ್ ಕಂಪನಿಯಿಂದ ಬಂದಿದ್ದೇನೆ. ಸೊ ಇಲ್ಲಿ ನಾವು ಒಂದು ಪ್ಲಾಟಿಗೆ ನಮ್ಮ ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ. ಅದು ಚಿಂಬಡದಲ್ಲಿ ಏರಿಯಾದಾಗ ಬರ್ತದೆ. ಸೊ ಅದಕ್ಕೆ ಆ ಪ್ರಾಡಕ್ಟನ್ನು ಕೊಟ್ಟಿದ್ದು ಇದು ಅರೇಕಾಲ್ ಆ, ಕಬ್ಬು ಸ್ಪೆಷಲ್ ಅಂತೇಳಿ, ಅರೇಕಾಲ್ ಶುಗರ್ ಕೇನ್ ಸ್ಪೆಷಲ್. ಆ ರೈತರ ಬಾಯಿಂದ ಈ ರಿಸಲ್ಟ್ ಅನ್ನ ಹೆಂಗ್ ಸಿಕ್ತು, ಏನ್ ಅದರಿಂದ ಏನ್ ಬದಲಾವಣೆ ಆಗೈತಿ ಬೆಳೆಗಳ ಮೇಲೆ, ಸೊ ಅದನ್ನೆಲ್ಲ ಅವರ ಬಾಯಿಂದ ಕೇಳೋಣ ಬನ್ನಿ.
ಹ್ಞೂ
ಸೊ ನಮಸ್ಕಾರ.
ನಮಸ್ಕಾರ.
ಸೊ ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮಲ್ಲೂರು. ಹ್ಞೂ.
ಸೊ ನೀವು ಯಾವ ಊರು ನಿಮ್ದು?
ಚಿಂಬಡ್ರಿ.
ಚಿಂಬಡ್ಡು.
ಹ್ಞೂ.
ಸೊ ನಿಮಗೊಂದು ಪ್ರಾಡಕ್ಟ್ ಕೊಟ್ಟಿನಿ, ಅರೇಕಾಲ್ ಸೂಪರ್ ಕಿಂಗ್ ಅಂತೇಳಿ.
ಹ್ಞೂ. ಏ ಬೆಸ್ಟ್ ಐತ್ರಿ. ಹ್ಞೂ.
ಸೊ ಇದನ್ನು ಬಿಡಕ್ಕಿಂತ ಮುಂಚೆ ಪ್ಲಾಟ್ ಹೆಂಗಿತ್ತು, ಬಿಟ್ಟ ಮೇಲೆ ಹೆಂಗಿತ್ತು?
ಇದ್ರಿ ಬಿಡುಕಿಂತ ಮೊದಲು ಅಗದಿ ಕೆಂಪು ರೀ, ಒಣಗಿ ಟೈಪ್ ಇತ್ತು ರೀ ಅದು.
ಓಕೆ.
ನಾವು ಗೊಬ್ಬರ ಒಗಿಬೇಕಂತ ಮಾಡಿದ್ರಿ, ಗೊಬ್ಬರ ಒಗಿಲಿಲ್ರಿ.
ಹಾ,
ಇಟ್ಟಲ್ ಸರ್ ಇದನ್ನ ಕೊಟ್ರಿ.
ಓಕೆ.
ಆ ನಂತರ ಇದನ್ನ ಬಿಟ್ಟು ಬಳಕ್ರಿ ಹತ್ತು ದಿನಕ್ಕ ಇಟ್ಟು ಬಾರಿ ಬಂದೈತಿ ನೋಡ್ರಿ ಕಬ್ಬು.
ಹ್ಮ್ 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 ಹಾ, ಬಿಡಕ್ಕಿಂತ ಮುಂಚೆ ಮರಿಗಳ ಸಂಖ್ಯೆ ಹೆಂಗಿದ್ದು, ಈಗ ಹೆಂಗ?
ಮನಗಂಡ ರೀ. ಏ ಇದು ಒಂದು ಮರಿ ಇದ್ದಿದ್ದಿಲ್ಲ, ಒಟ್ಟ ಒಣಗಿದ ಟೈಪ್ ಇತ್ರಿ ಕಬ್ಬು.
ಮರಿ ಇದ್ದಿದ್ದು. ಈಗೆಲ್ಲ ಫುಲ್ ಮರಿ ಹೊಡೆದೈತಿ.
ಏ ಫುಲ್ ಮರಿ ಹೊಡೋದು.
ಕಲರ್ ಹೆಂಗ್ ಹಿಡ್ದೈತಿ ನಿಮಗೆ?
ಕಲರ್ ಅನ್ಕ ನೋಡಂಗಿಲ್ರಿ, ಭಾರಿ ಸ್ವಾಗಿ ಬಿಡಾದಿತ್ರಿ. ಗಣಿಕಿ ಉದ್ದ ಆಗ್ಯಾವು, ಮನಗಂಡ ಬಂದೈತಿ.
ಹಾ, ಹಾಗೆ ಇಲ್ಲಿ ನೀವು ನೋಡ್ಬೋದು. ಸೊ ಈ ತರ ಅವ್ರು ಮೊದಲನೇ ತರ
ಹ್ಮ್. ಗಣಿಕಿ ನೋಡ್ರಲ್ಲ, ಗಣಿಕಿ ಯಾನ್ ಮನಿ ಉದ್ದ ಐತಿ.
ಎಲೆ ಅಭಿವೃದ್ಧಿ ಆಗಿದ್ದನ್ನು ತಾವು ಗಮನಿಸಬಹುದು.
ಅಗ್ರಿ ಕುಟ್ರಿ ಕುಟ್ರಿ ಟೈಪ್ ಆಗೈತ್ರಿ.
ಇಲ್ಲಿ ಹಾಗೆ ಮರಿಗಳ ಸಂಖ್ಯೆನೂ ಕೂಡ ನೋಡಬಹುದು.
ಹ್ಮ್.
ಸೊ ಹಾಗೆ ಮರಿಗಳ ದಳಗಳ ಪಿಂಡನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು.
ಹ್ಮ್.
ಸೊ ಈ ತರ ಕಬ್ಬನ್ನ ನೀವು ಪಡ್ಕೊಂಡಿದ್ರಿ.
ಹ್ಮ್.
ಸೊ ಇದು ನಿಮಗೆ ಅದ್ಭುತ ಅನ್ಸೈತ್ಲ ಪ್ರಾಡಕ್ಟ್?
ಏ ಭಾರಿ ಬೆಸ್ಟ್ ಆಗೈತ್ರಿ.
ಹಂಗಿದ್ಮೇಲೆ ರೈತರಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ?
ರೈತರಿಗೇನ್ರಿ ಇದನ್ನ ತಗೊಂಡ್ ಯೂಸ್ ಮಾಡ್ರಿ ಅಂತ ಹೇಳವ್ರಿ. ಅಂದ್ರ ಯಾಕತ್ತಿಕೋ ನಮಗ್ ಬಂದೈತಿರ್ಲ ಕನ್ನರ್ಲಿ ನಾವ್ ಮಾಡಿದ್ರ ನೋಡಿದೀವ್ರಿ.
ಓಕೆ. ಸೊ ಇದಕ್
ಮತ್ ಇನ್ನಾದ್ರು ರೈತರು ಇದನ್ನ ತಗೊಂಡ್ ಮಾಡಿರ ಚಲೋ ಆಕತಿ ಅನ್ನೋದು.
ಇದಕ್ ಮೊದಲು ಏನಾದ್ರು ರಾಸಾಯನಿಕ ಗೊಬ್ಬರ ಯಾವ್ದಾದ್ರು ಒಗದಿದ್ರೆ?
ಯಾವ್ದು ಉಗ್ದಿಲ್ರಿ ಒಟ್ಟ. ಏನ್ ಕಬ್ಬು ಕಡ್ದೈತ್ರಿ, ಒಂದ್ ಸ್ವಲ್ಪ ನೀರ್ ಹಾಕೋತ ಅಟ್ಟ ಬಂದೈತ್ರಿ.
ಯಾವ್ದು ಒಗದಿಲ್ಲ. ಹಾ. ಓಕೆ.
ಯಾವ ಗೊಬ್ಬರ ಉಗ್ದಿಲ್ರಿ, ಏನು ಮಾಡಿಲ್ಲ.
ಹಾ ಹಾ.
ಆದ್ರ ಈಗ ಮಾತ್ರ ಇದನ್ನ ಔಷಧ ಬಿಟ್ಟ ಅಂದ್ರಿ ಏನ್ ಮನಿ ಬಂದೈತಿ ನೋಡ್ರಿ ಕಬ್ಬು, ಮನಗಂಡ ಬಂದೈತಿ.
ಹ್ಮ್. ಓ, ಖುಷಿ ಐತ್ಲಾ ನಿಮಗ?
ಏ ಫುಲ್ ಖುಷಿ ರೀ.
ಸೊ ಹಾಗಿದ್ಮೇಲೆ ರೈತರು ನೀವು ಇದನ್ನ ಬಳಸಾಕ್ ಹೇಳ್ಬೋದಲ್ಲ?
ಹ್ಮ್. ಆ ಮನಗಡೆ ಯಾರ ರೈತರು ಏನೈತಿ ಇದನ್ನ ಬಳಸಿದ್ ಬರೇ ಹತ್ತ ಹನ್ನೆರಡು ದಿನಕ್ಕ ರಿಸಲ್ಟ್ ನೋಡ್ರಿ.
ಓಕೆ.
ಹ್ಮ್.
ಸೊ ಧನ್ಯವಾದ ನಿಮಗೆ. ಸೊ ಈ ತರ ನಮ್ದು ಅರೇಕಲ್ ಕಂಪನಿಯಿಂದ ಒಳ್ಳೆ ಅದ್ಭುತ ಪ್ರಾಡಕ್ಟ್ಗಳನ್ನು ನಾವು ಇಲ್ಲಿ ಸಪ್ಲೈ ಮಾಡ್ತಿದ್ವಿ.
ಹ್ಮ್.
ಇದು ಮೂಲತಃ ಬೆಂಗಳೂರದ ಕಂಪನಿ ಆಗಿರೋದ್ರಿಂದ ಸೊ ಈ ಪ್ರಾಡಕ್ಟ್ಗಳನ್ನ ಯಾರು ಬೇಕಾದ್ರೂ ಇದನ್ನ ಖರೀದಿ ಮಾಡ್ಬೋದು.
ಹ್ಮ್.
ಇದನ್ನ ಮಾಲಿಂಗ್ಪುರದಲ್ಲಿ ಇದರ ಸ್ಟಾಕ್ ಪಾಯಿಂಟ್ ಅನ್ನ ಮಾಡಿದ್ದೀವಿ. ಸೊ ಅದಕ್ಕಾಗಿ ಎಲ್ಲರಿಗೂ ಬಂದು ಇದನ್ನ ಪಡ್ಕೊಂಡು ಹೆಚ್ಚಿನ ಇಳುವರಿ ಪಡ್ಕೋಬೇಕಂತ ಹೇಳಿ ತಮ್ಮ ಎಲ್ಲರಿಗೂ ವಿನಂತಿಸ್ಕೊಳ್ತೀನಿ.
ಹ್ಮ್.
ಧನ್ಯವಾದಗಳು.